Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ನಿಮಗೆ ಎಲ್ಲರಿಗೂ ಇವತ್ತು ಒಂದು ಯೂಸ್ ಆಗುವಂಥ ಒಂದು ಒಳ್ಳೆಯ ಟಾಪಿಕ್ಗೆ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಆಲ್ರೆಡಿ ತಮ್ನೇಲ್ ನೋಡಿರ್ತೀರಲ್ವ? ತಮ್ನೇಲ್ ನೋಡಿದ್ಮೇಲೆ ಯಾವ ಒಂದು ಟಾಪಿಕ್ಕು ಯಾವ ಒಂದು ವಿಷಯ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಅದಕ್ಕೆ ಮುಂಚೆ ಇದುವರೆಗೆ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರೋ, ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ, ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು. ನಾವು ಹಾಕುವಂಥ ವೀಡಿಯೋಸ್ಗಳನ್ನ ಯಾರು ತಕ್ಷಣ ನೋಡಿ ಅಂದರೆ ತಕ್ಷಣ ವಾಚ್ ಮಾಡಿ ನಮಗೆ ಓಂ ಮಹಾಲಕ್ಷ್ಮಿ ನಮಃ ಎಂಬ ಬೀಜ ಮಂತ್ರನ ನೀವು ನಮಗೆ ಕಮೆಂಟ್ ಮೂಲಕ ತಿಳಿಸ್ಬೇಕು. ತಿಳಿಸಿ ಅಂದರೆ ಅತಿ ಹೆಚ್ಚಾಗಿ ಯಾರು ತಿಳಿಸ್ತಾರೋ ಅಂಥ ವಿಜೇತಶಾಲಿನ ನಾವು ತಿಂಗಳಿಗೊಂದ್ಸಲ ಗುರುತಿಸಿ ಅವರಿಗೆ 2 ಗ್ರಾಮ್ ಚಿನ್ನದ ಒಂದು ಲಕ್ಷ್ಮಿಯ ನಾಣ್ಯನ ನಾವು ಅವ್ರಿಗೆ ಗಿಫ್ಟನ್ನಾಗಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಾಗಾದರೆ ಅಂಥ ಅದೃಷ್ಟಶಾಲಿ ನೀವೇ ಆಗಿದ್ದರೆ ನಾವು ಹಾಕುವಂಥ ವೀಡಿಯೋಸ್ಗಳನ್ನ ತಕ್ಷಣ ವಾಚ್ ಮಾಡಿ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಇವತ್ತು ಯಾವ ಒಂದು ರೆಮಿಡಿ ತಂದಿದ್ದೀನಿ ಅಂತ ನೀವು ಕೇಳೋದಾದರೆ, ಇವತ್ತು ತುಂಬ ತುಂಬಾ ಪವರ್ಫುಲ್ ಆಗಿರುವಂತಹ ಒಂದು ಉಪ್ಪು ಮತ್ತು ಸಾಸಿವೆಯ ಒಂದು ರೆಮಿಡಿನೇ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರೋ ಪ್ರಕಾರವಾಗಿ ಉಪ್ಪಿನಿಂದ ಮಾಡಿಕೊಳ್ಳುವಂತಹ ಯಾವುದೇ ಉಪ್ಪು ಮತ್ತು ಸಾಸಿವೆ ಅಂದರೆ ಬಿಳಿ ಸಾಸಿವೆ, ಉಪ್ಪು ಮತ್ತು ಬಿಳಿ ಸಾಸಿವೆಯಿಂದ ಮಾಡ್ಕೊಳ್ಳುವಂತಹ ಯಾವುದೇ ಒಂದು ಪರಿಹಾರ ಆದ್ರೂ 100ಗೆ 101% ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳಿದೆ. ಅಂದರೆ ಹಂಗಂತ ಹೇಳಿ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದೆ. ಹಾಗಾದರೆ ಇದನ್ನು ನಮ್ಮ ಪೂರ್ವಿಕರು ಸಹ ಮಾಡ್ತಾ ಇದ್ರಂತೆ. ಮಾಡ್ಕೊಳ್ತಾ ಇದ್ದಿದ್ದಕ್ಕೇ ಅವ್ರಿಗೆ ಯಾವ ಒಂದು ಸಮಸ್ಯೆನೂ ಇಲ್ಲದೇ ಅವರು ಒಂದು ನೆಮ್ಮದಿ, ಒಂದು ಸುಖಕರವಾದಂತಹ ಜೀವನನ ಅವರು ಮಾಡ್ತಾ ಇದ್ರಂತೆ. ಹಾಗಾದರೆ ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೇಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಹಾಗಾದರೆ ವಿಡಿಯೋ ನೋಡೋಣ ಬನ್ನಿ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ಸಹಿಸಲಾಗದಂತಹ ಕಷ್ಟದಲ್ಲಿದ್ದೀವಿ, ಆರ್ಥಿಕ ಸಮಸ್ಯೆಗಳೇ ನಮ್ಮ ಜೀವನದಲ್ಲಿ ಹೆಚ್ಚಾಗಿ ಕಾಡ್ತಾ ಇದೆ, ಬಡತನ ಅನ್ನೋದು ಕಷ್ಟಗಳನ್ನ ನೋಡಿ ನೋಡಿ ನಾವು ಜೀವನದಲ್ಲಿ ಬೇಸತ್ತೋಗಿದ್ದೀವಿ ಅಂತ ಅನ್ನೋದಾದರೆ ನೀವು ಈ ಉಪ್ಪು ಮತ್ತು ಸಾಸಿವೆಯಿಂದ ಈ ಚಿಕ್ಕ ಒಂದು ಪರಿಹಾರನ ನೀವು ಮಾಡ್ಕೊಳ್ಳಿ. ಮಾಡ್ಕೊಂಡು ನೋಡೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳನ್ನು ಸಹ ನೀವು ಬಗೆಹರಿಸ್ಕೊಂಡು ಒಂದು ನೆಮ್ಮದಿಯಾದಂತಹ ಸುಖಕರವಾದ ಜೀವನನೇ ನಿಮ್ಮದಾಗುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಉಪ್ಪು ಮತ್ತು ಸಾಸಿವೆಯಿಂದ ಯಾವ ರೀತಿ ಒಂದು ರೆಮಿಡಿನ ಮಾಡ್ಕೋಬೋದು ಅನ್ನೋದಾದರೆ, ಉಪ್ಪು ಮತ್ತು ಸಾಸಿವೆಯಿಂದ ಮಾಡ್ಕೊಳ್ಳುವಂತಹ ಈ ಒಂದು ರೆಮಿಡಿ ನಿಮಗೆ 60 ನಿಮಿಷದಲ್ಲಿ ನಿಮಗೆ ಒಂದು ಒಳ್ಳೆಯ ರಿಸಲ್ಟ್ ಕೊಡುತ್ತೆ. ನಿಮ್ಮಲ್ಲಿರುವಂತಹ ಸಕಲ ಸಂಕಷ್ಟಗಳನ್ನೆಲ್ಲವನ್ನು ಸಹ ಅದು ಹೋಗಲಾಡಿಸಿ ದುಡ್ಡು ಮನೆಗೆ ಬರ್ತಾನೆ ಇರುತ್ತೆ ಅಂತಲೇ ಸಹ ನಾವು ಹೇಳ್ಬೋದು. ಅಂಥ ಒಳ್ಳೆಯ ಪವರ್ಫುಲ್ ಆಗಿರುವಂಥ ಒಂದು ರೆಮಿಡಿ ಉಪ್ಪು ಮತ್ತು ಸಾಸಿವೆಯಿಂದ ಮಾಡ್ಕೊಳ್ಳುವಂತಹ ಯಾವುದೇ ಒಂದು ಪರಿಹಾರದ್ದು 100ಗೆ 101% ರಿಸಲ್ಟ್ ಕೊಡುತ್ತೆ ಅಂತ ಅನ್ನೋದನ್ನ ಸಿದ್ಧಿಶಾಸ್ತ್ರದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಮತ್ತು ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಈ ಒಂದು ಪರಿಹಾರ ನಮಗೆ ಮನುಷ್ಯನ ಏಳಿಗೆಗಾಗಿ ತಿಳಿಸ್ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಜೊತೆಗೆ ಇದನ್ನು ನಮ್ಮ ಪೂರ್ವಿಕರು ಸಹ ಈ ಒಂದು ತಂತ್ರನ, ಈ ಒಂದು ಪರಿಹಾರನ ಅವರು ಮಾಡ್ಕೋತಾ ಇದ್ರಂತೆ. ಮಾಡ್ಕೋತಾ ಇದ್ದಿದ್ದಕ್ಕೇ ಅವರು ಯಾವುದೇ ಒಂದು ಸಮಸ್ಯೆನೂ ಇಲ್ಲದೇ ಅವರು ಒಂದು ನೆಮ್ಮದಿ ಸುಖಕರವಾದಂತಹ ಜೀವನನ ಅವರು ಮಾಡ್ತಾ ಇರೋದಕ್ಕೆ ಇದು ಸಾಕ್ಷಿಯಾಗಿತ್ತು ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಉಪ್ಪು ಮತ್ತು ಸಾಸಿವೆಯಿಂದ ಯಾವ ಒಂದು ಪರಿಹಾರನ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮಲ್ಲಿರುವಂಥ ಸಕಲ ಸಂಕಷ್ಟಗಳನ್ನು ಸಹ ನಾವು ದೂರ ಮಾಡಿಕೊಂಡು ಯಾವ ರೀತಿ ಮಾತೆ ಮಹಾಲಕ್ಷ್ಮಿನ ನಮ್ಮ ಮನೆಗೆ ಬರ ಮಾಡ್ಕೋಬಾರ್ದು, ಹಣ ಆಕರ್ಷಣೆಯಾಗಿ ಕೈಯಲ್ಲಿ ಹಣ ನಿಲ್ತಾ ಇಲ್ಲ ಅನ್ನೋದಾಗಿರ್ಬೋದು, ನಾವು ಸಕಲ ಸಂಕಷ್ಟಗಳನ್ನ ಅನುಭವಿಸ್ತಾ ಇದ್ದೀವಿ, ಎಷ್ಟೇ ದುಡಿದ್ರೂ ಮನೆಗೆ ನಮಗೆ ಹಣ ನಿಲ್ತಾ ಇಲ್ಲ, ಎಷ್ಟೇ ದುಡಿದ್ರೂ ಹಣ ಮನೆಗೆ ಬರ್ತಾ ಇಲ್ಲ ಅಂತ ಅನ್ನೋದಾದರೆ ಈ ಒಂದು ಚಿಕ್ಕ ಪರಿಹಾರನ ನೀವು ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಹಾಂ ಫ್ರೆಂಡ್ಸ್, ಮನುಷ್ಯನ ಜೀವನದಲ್ಲಿ ದುಡ್ಡು ಅಂತ ಅನ್ನೋದು ತುಂಬಾ ಮುಖ್ಯ. ನಾವು ಜೀವನ ಮಾಡಬೇಕು ಅಂತಂದ್ರೂ ದುಡ್ಡು ಬೇಕು, ನಾವು ಯಾವುದೇ ಒಂದು ಕೆಲಸ ಕಾರ್ಯಗಳು ಮಾಡಬೇಕು ಅಂತಂದ್ರೂ ದುಡ್ಡು ಬೇಕು. ನಮಗೆ ದುಡ್ಡು ಬೇಕು ಅಂದರೆ ನಮ್ಮ ಕೈಯಲ್ಲಿ ಮಾತೆ ಮಹಾಲಕ್ಷ್ಮಿ ಹಣದ ರೂಪದಲ್ಲಿ ಬಂದು ನಮ್ಮ ಕೈಯಲ್ಲಿ ನಾವು ದುಡಿದಂಥ ಹಣ ನಿಲ್ಲಬೇಕು ಅಂತಂದರೆ, ನಾವು ಯಾವುದೇ ಒಂದು ಕೆಲಸ ಕಾರ್ಯಕ್ಕೆ ಕೈ ಹಾಕಿದ್ರೆ ನಮ್ಗೆ ಯಶಸ್ವಿ ಆಗಬೇಕು ಅಂತಂದರೆ, ನಮ್ಮ ಮನೆ ಏಳಿಗೆ ಹೊಂದಬೇಕು ಅಂತಂದರೆ, ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ಚಿಕ್ಕ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಫ್ರೆಂಡ್ಸ್ ಹೇಳ್ತೀನಿ, ನಿಮ್ಮಲ್ಲಿರುವಂತಹ ಯಾವುದೇ ಒಂದು ರೀತಿಯಾದಂತಹ ಕಷ್ಟಗಳಾಗಿರ್ಬೋದು, ಹಣದ ಸಮಸ್ಯೆಗಳಾಗಿರ್ಬೋದು, ಆರ್ಥಿಕ ಸಮಸ್ಯೆಗಳಾಗಿರ್ಬೋದು, ಯಾವುದೇ ಒಂದು ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ನೀವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ಈ ಒಂದು ಉಪ್ಪು ಮತ್ತು ಸಾಸಿವೆಯಿಂದ ಯಾವ ರೀತಿ ಈ ಒಂದು ರೆಮಿಡಿನ ಮಾಡಿಕೊಂಡು ನಮ್ಮ ಕಷ್ಟಗಳನ್ನೆಲ್ಲ ನಾವು ಯಾವ ರೀತಿ ಬಗೆಹರಿಸ್ಕೋಬೋದು ಅಂತ ನೀವು ಕೇಳೋದಾದರೆ, ಈಗ ನಾನು ನಿಮಗೆ ರೆಮಿಡಿ ಮೂಲಕ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ನೋಡಿ, ಈ ಉಪ್ಪು ಮತ್ತು ಸಾಸಿವೆಯಿಂದ ಮಾಡಿಕೊಳ್ಳುವಂತಹ ಪುರಾತನ ಕಾಲದ ಈ ಒಂದು ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮಲ್ಲಿರುವಂತಹ ಸಕಲ ಸಂಕಷ್ಟಗಳು, ಆರ್ಥಿಕ ಸಮಸ್ಯೆಗಳು, ಜಾತಕ ದೋಷಗಳು, ಕಣ್ಣಿನ ದೃಷ್ಟಿ ದೋಷ ಆಗಿರ್ಬೋದು, ಯಾವುದೇ ಒಂದು ನೆಗೆಟಿವ್ ಅಂಶ ಇದ್ರೂ ಸಂಪೂರ್ಣವಾಗಿ ನಿವಾರಣೆಯಾಗಿ ಮನೆಗೆ ಮಾತೆ ಮಹಾಲಕ್ಷ್ಮಿಯ ಸ್ವರೂಪದಿಂದ ನೀವು ಮುಟ್ಟಿದ್ದೆಲ್ಲವೂ ಬಂಗಾರವಾಗುತ್ತೆ, ಮುಟ್ಟಿದ್ದೆಲ್ಲವೂ ಚಿನ್ನವಾಗುತ್ತೆ, ಮತ್ತು ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ರೂಪದಲ್ಲಿ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಈ ಉಪ್ಪಿನಿಂದ ಮತ್ತು ಈ ಸಾಸಿವೆನ ಬಳಸ್ಕೊಂಡು ಯಾವ ರೀತಿ ಈ ಒಂದು ರೆಮಿಡಿನ ಮಾಡೋದು ಅನ್ನೋದಾದರೆ, ನೋಡಿ, ನಾನಿಲ್ಲಿ ಉಪ್ಪನ್ನ ತೆಗೆದುಕೊಂಡಿದ್ದೀನಿ ಮತ್ತು ಇಲ್ಲಿ ಸಾಸಿವೆ ಅಂದರೆ ನೀವು ಬಿಳಿ ಸಾಸಿವೆನಾದರೂ ತೆಗೆದುಕೊಳ್ಬೋದು, ಇಲ್ಲ ಕಪ್ಪು ಸಾಸಿವೆನಾದರೂ ತಗೊಳ್ಬೋದು. ಅಂದರೆ ಈ ಒಂದು ರೆಮಿಡಿನ ನೀವು ಯಾವ ವಾರ ಬೇಕಾದರೂ ಯಾವ ದಿನ ಬೇಕಾದರೂ ಮಾಡ್ಬೋದು. ಅಂದರೆ 7 ವಾರಗಳಲ್ಲಿ ನೀವು ಯಾವ ದಿನ ಬೇಕಾದ್ರೂ ಸಹ ಈ ಒಂದು ರೆಮಿಡಿನ ನೀವು ಮಾಡ್ಕೋಬೋದು. ಫಸ್ಟ್ ನಾವು ಉಪ್ಪನ್ನ ನಮ್ಮ ಕೈಯಲ್ಲಿ 3 ಇಡಿಯಷ್ಟು ಉಪ್ಪನ್ನ ನಾವು ತೆಗೆದುಕೊಳ್ಬೇಕಾಗುತ್ತೆ. ನೆಕ್ಸ್ಟ್ ಬಂದು ಈ ಬಿಳಿ ಸಾಸಿವೆನ 1 ಸ್ಪೂನಷ್ಟು ತೆಗೆದುಕೊಳ್ಬೇಕಾಗುತ್ತೆ. ಇವೆರಡು ವಸ್ತುಗಳನ್ನು ನಾವು ತೆಗೆದುಕೊಂಡು ಮಣ್ಣಿನ ತಟ್ಟೆ ಆಗಿರ್ಬೋದು, ಇಲ್ಲ ಅಂತಂದರೆ ಮಣ್ಣಿನ ಒಂದು ಕುಡಿಕೆ ಆಗಿರ್ಬೋದು ತೆಗೆದುಕೊಳ್ಳಿ. ತೆಗೆದುಕೊಂಡು 3 ಇಡಿಯಷ್ಟು ಉಪ್ಪು, 1 ಸ್ಪೂನಷ್ಟು ಸಾಸಿವೆ ಎರಡನ್ನು ಸೇರಿಸಿ ನಾವು ಅದನ್ನು ಆ ಒಂದು ಮಡಿಕೆಯಲ್ಲಿ ಹಾಕ್ಕೊಂಡು ನಾವು ಏನು ಮಾಡಬೇಕು ಅಂದರೆ, ಈ ಒಂದು ರೆಮಿಡಿ ಮಾಡೋಕ್ಕೆ ಮುಂಚೆನೇ ನೀವು ಮನೆಯಲ್ಲಿ ಪೂಜೆ ಪುರಸ್ಕಾರಗಳೆಲ್ಲ ಮಾಡ್ಕೋಬೇಕಾಗುತ್ತೆ. ಮಾಡಿಕೊಂಡು ಮಾತೆ ಮಹಾಲಕ್ಷ್ಮಿಗೆ ತುಪ್ಪದ ದೀಪವನ್ನು ಹಚ್ಚಿ ಮನೆಯಲ್ಲಿ ಧೂಪ ದೀಪಗಳನ್ನು ಸಹ ತೋರಿಸ್ಬೇಕಾಗುತ್ತೆ. ತೋರಿಸಿದ ನಂತರ ಈ ಒಂದು ರೆಮಿಡಿನ ನೀವು ಮಾಡ್ಕೊಳ್ಳಿ. ಮಾಡ್ಕೊಳ್ಳಿ ಅಂತಂದರೆ ಒಂದು ಅಂದರೆ ಮಣ್ಣಿನ ಒಂದು ಕುಡಿಕೆನ ತೆಗೆದುಕೊಂಡು ಎರಡು ವಸ್ತುಗಳನ್ನು ಅದಕ್ಕೆ ಸೇರಿಸಿ ಮಿಶ್ರ ಮಾಡಿ ಅದನ್ನು ನೀವು ನಿಮ್ಮ ಮನೆಯಲ್ಲಿರುವಂಥ ಮೂಲೆ ಮೂಲೆಗಳಿಗೂ ಸಹ, ನಿಮ್ಮ ಮನೆಯಲ್ಲಿರುವಂಥ ಸುತ್ತ ಎಲ್ಲ ರೂಮ್ಗಳಿಗೂ ಸಹ ಓಡಾಡಬೇಕು. ಅಂದರೆ ನಿಮ್ಮ ಮನೆಯಲ್ಲಿರುವಂಥ ಮೂಲೆ ಮೂಲೆಗಳಿಗೂ ಎಲ್ಲ ದಿಕ್ಕುಗಳಿಗೂ ಸಹ ಓಡಾಡಿ ನಂತರ ಅದನ್ನು ನೀವು ಮನೆಯಿಂದ ಹೊರಗಡೆ ತಂದು ನಿಮ್ಮ ಮನೆಯ ಮುಖ್ಯ ದ್ವಾರದ ಬಳಿ ನಿಂತ್ಕೊಂಡು ನೀವು 3 ಬಾರಿ ನೀವು ಈ ರೀತಿಯಲ್ಲಿ ನಿವಾಳಿಸ್ಬೇಕಾಗುತ್ತೆ. ಅಂದರೆ ಆ ಮಡಿಕೆನ ಇಟ್ಕೊಂಡು 3 ಬಾರಿ ಈ ರೀತಿ ನಿವಾಳಿಸಿದ ನಂತರ ಅದನ್ನು ನೀವು ಏನು ಮಾಡಬೇಕು ಅಂತಂದರೆ, ನಿಮ್ಮ ಮನೆ ಹತ್ರ ಇರುವಂತಹ ಯಾವುದಾದ್ರು ಒಂದು ಸ್ವಲ್ಪ ದೂರದಲ್ಲಿ ತಗೊಂಡೋಗಿ ಅದನ್ನು ನೀವು ಹಾಕಬೇಕಾಗುತ್ತೆ. ಹಾಕುವಾಗ ನೀವು ಅದನ್ನು ಯಾರಿಗೂ ಕಾಣದ ರೀತಿಯಲ್ಲಿ ಈ ಒಂದು ರೆಮಿಡಿನ ಮಾಡ್ಕೋಬೇಕು.
ಮನೆಯಲ್ಲೂ ಸಹ ಇದು ಯಾರಿಗೂ ಗೊತ್ತಾಗಬಾರ್ದು. ಅಂದರೆ ಮಕ್ಕಳಿದ್ರೆ ಪರವಾಗಿಲ್ಲ, ದೊಡ್ಡವ್ರಿಗೂ ಸಹ ನೀವು ಯಾರಿಗೂ ಇದನ್ನ ಹೇಳ್ಕೋಬಾರ್ದು, ಯಾರಿಗೂ ತಿಳಿಸ್ಬಾರ್ದು, ನೀವು ಜೊತೆಗೆ ಯಾರಿಗೂ ಗೊತ್ತಾಗಬಾರ್ದು. ಆ ರೀತಿಲಿ ಅಂದರೆ ಮಕ್ಕಳುಗಳಿಗೆ, ಅಂದರೆ ಚಿಕ್ಕ ಮಕ್ಕಳಿದ್ರೆ ಅವ್ರು ಕೇಳೇ ಕೇಳ್ತಾರೆ. ಕೇಳಿದಾಗ ಅವ್ರಿಗೆ ಬೇರೆ ಯಾವ್ದಾದ್ರು ಒಂದು ರೀಸನ್ ಹೇಳಿ ನೀವು ಈ ಒಂದು ಕೆಲಸನ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಮನೇಲೆಲ್ಲ ಅತ್ತೆ ಮಾವ ಇದ್ದರು ಅಂತಂದ್ರೂ ಸಹ ಅವ್ರಿಗೂ ಸಹ ನೀವು ಹೇಳ್ಕೊಬೋದು. ಒಟ್ಟಲ್ಲಿ ನಿಮ್ಮ ಮನೆಯವ್ರಿಗೆ ಬೇಕಾದ್ರೆ ಹೇಳ್ಕೊಳ್ಳಿ, ಆದರೆ ಹೊರಗಿನ ಯಾವ ಜನಗಳಿಗೆ ನೀವು ಆದಷ್ಟು ಇದನ್ನು ಗುಪ್ತವಾಗಿ ಇಟ್ಕೊಂಡು ಈ ಒಂದು ರೆಮಿಡಿನ ನೀವು ಮಾಡ್ಕೊಳ್ಳಿ. ನೆಕ್ಸ್ಟು 3 ಬಾರಿ ನಿಮ್ಮ ಮನೆಯ ಮೇನ್ ಡೋರ್ಗೆ 3 ಬಾರಿ ಇಡಿ ತೆಗೆದು ಅದನ್ನು ನೀವು ಒಂದು ಯಾವ್ದಾದ್ರು ಒಂದು ಕವರ್ಗೆ ಹಾಕ್ಕೊಂಡು ಅದನ್ನು ನಿಮ್ಮ ಮನೆಯಲ್ಲಿರುವಂಥ ಸ್ವಲ್ಪ ದೂರದಲ್ಲಿ ತಗೊಂಡೋಗಿ ಅದನ್ನ ನೀವು ಯಾವ್ದಾದ್ರು ಒಂದು ಮರದ ಕೆಳಗೆ ಇಟ್ಬಿಟ್ಟು ಬಂದುಬಿಡೋದಾಗಿರ್ಬೋದು. ಇಲ್ಲ ಇದನ್ನ ಏನು ಮಾಡಿ ಅಂತ ಅಂದರೆ ಇದನ್ನು ತಗೊಂಡೋಗಿ ನೀವು ಎಲ್ಲಾದರೂ ಒಂದು ಪೊದೆಗಳ ಹತ್ರ ನೀವು ಇಟ್ಬಿಟ್ಟು ಬಂದ್ಬಿಡೋದಾಗಿರ್ಬೋದು, ಇಲ್ಲ ಎಲ್ಲಾದರೂ ಒಂದು ಕಡೆ ಹಾಕ್ಬಿಟ್ಟು ಬಂದ್ಬಿಡೋದಾಗಿರ್ಬೋದು ಮಾಡಬೇಕಾಗುತ್ತೆ. ಇಲ್ಲ ಅಂತಂದರೆ ನಿಮ್ಮ ಮನೆ ಹತ್ರ ಯಾವುದಾದ್ರು ನದಿ ಇದೆ, ಇಲ್ಲ ಒಂದು ಕಾಲುವೆ ಇದೆ, ಅದು ನೀರು ಹರಿತಾ ಇದೆ ಅಂತ ಅನ್ನೋದಾದರೆ ಆ ಒಂದು ಕಾಲುವೆಯಲ್ಲಿ ಅದನ್ನು ಅದು ಹೋಗುವ ರೀತಿಯಲ್ಲಿ ಅದನ್ನ ಬಿಟ್ಬಿಟ್ಟು ಬಂದುಬಿಡಿ. ಅಂದರೆ ಬರುವಾಗ ನೀವು ಹಿಂದಕ್ಕೆ ತಿರುಗಿ ನೋಡಬಾರ್ದು. ಹಿಂದಕ್ಕೆ ತಿರುಗಿ ನೋಡ್ದೇ ಮನೆಗೆ ಬಂದು ನೀವು ಕೈ ಕಾಲನ್ನೆಲ್ಲ ತೊಳ್ಕೊಂಡು ನಂತರ ನೀವು ಮನೆಯೊಳಗಡೆ ಬರಬೇಕಾಗುತ್ತೆ. ಈ ರೀತಿ ನೀವು ಮಾಡ್ಕೊಂಡು ಬರೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ಜ್ಯೇಷ್ಠ ಲಕ್ಷ್ಮಿ ಸಂಪೂರ್ಣವಾಗಿ ಮನೆಯಿಂದ ಹೊರಗಡೆ ಹೋಗ್ತಾರೆ. ಮಾತೆ ಮಹಾಲಕ್ಷ್ಮಿಯೇ ಆಹ್ವಾನ ಮಾಡ್ಕೊಳ್ಳೋಕ್ಕೆ ನಮಗೆ ತುಂಬ ಸರಳವಾದಂತಹ ಇದು ಒಂದು ವಿಧಾನ ಅಂತಲೇ ಹೇಳ್ಬೋದು. ಈ ರೀತಿ ನಾವು ಮಾಡ್ಕೊಳ್ಳೋದ್ರಿಂದ ಮತ್ತು ಮಾತೆ ಮಹಾಲಕ್ಷ್ಮಿಗೆ ಪ್ರೀತಿಕಾರಕವಾದಂತಹ ಪ್ರಿಯವಾದಂತಹ ಈ ಒಂದು ಉಪ್ಪಿನ ರೆಮಿಡಿಯನ್ನು ನಾವು ಮಾಡ್ಕೊಳ್ಳೋದ್ರಿಂದ ಮಾತೆ ಮಹಾಲಕ್ಷ್ಮಿನ ತುಂಬ ಸುಲಭವಾಗಿ ನಾವು ಆಹ್ವಾನ ಮಾಡ್ಕೋಬೋದು. ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಜೊತೆ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ. ಇದರಿಂದ ಯಾವುದೇ ಒಂದು ದೃಷ್ಟಿದೋಷ ಆಗಿರ್ಬೋದು, ನರದೃಷ್ಟಿದೋಷ ಆಗಿರ್ಬೋದು, ಕೆಟ್ಟ ಕಣ್ಣಿನ ದೃಷ್ಟಿದೋಷ ಆಗಿರ್ಬೋದು, ಯಾವ ಕೆಲಸ ಕೈ ಹಾಕಿ ನಮಗೆ ಸಕ್ಸಸ್ ಕಾಣ್ತಾ ಇಲ್ಲ ಅನ್ನೋದಾಗಿರ್ಬೋದು, ಅಂದರೆ ದುಡಿದಂಥ ಹಣ 1 ರೂಪಾಯಿಯೂ ಸಹ ನಮಗೆ ಉಳಿತಾ ಇಲ್ಲ ಅನ್ನೋದಾಗಿರ್ಬೋದು, ಇಲ್ಲ ಮನೆ ಕಟ್ತಾ ಇದ್ದೀವಿ, ಹಣದ ಸಮಸ್ಯೆಯಿಂದಾಗಿ ಮನೆ ಅರ್ಧಕ್ಕೆ ನಿಂತಿದೆ, ಮನೆ ಮಾಡೋಕ್ಕಾಗ್ತಾ ಇಲ್ಲ, ಕೆಟ್ಟ ದೃಷ್ಟಿ ಕೆಟ್ಟ ಒಂದಿದೆ ಕಾಡ್ತಾ ಇದೆ ಅಂತ ಅನ್ನೋದಾಗಿರ್ಬೋದು, ಇಲ್ಲ ಯಾವ್ದಾದ್ರು ಒಂದು ಇಷ್ಟಪಟ್ಟಂತಹ ನಮ್ಮ ಮನಸ್ಸಿನ ಯಾವುದಾದ್ರೂ ಒಂದು ಕೋರಿಕೆಗಳು ನೆರವೇರಬೇಕು ಅಂತ ಅಂದ್ರೂ ಸಹ ಈ ಒಂದು ಕೆಲಸನ, ಈ ಒಂದು ರೆಮಿಡಿನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳನ್ನು ಸಹ ಇದು ಬಗೆಹರಿಸುತ್ತೆ. ಏಕೆಂತಂದರೆ ಈ ಎರಡು ವಸ್ತುಗಳು ಸಹ ತುಂಬಾ ಪವರ್ಫುಲ್ ಆಗಿರುವಂಥ ವಸ್ತುಗಳು. ಉಪ್ಪು ಸಹ ಮಾತೆ ಮಹಾಲಕ್ಷ್ಮಿ ಪ್ರೀತಿಕಾರಕವಾದ್ದು, ಜೊತೆಗೆ ಈ ಒಂದು ಬಿಳಿ ಸಾಸಿವೆಯಿಂದ ಮಾಡಿಕೊಳ್ಳುವಂಥ ಯಾವುದೇ ಒಂದು ಪರಿಹಾರಗಳು, ಒಂದು ತಂತ್ರಗಳು ತುಂಬ ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಬಿಳಿ ಸಾಸಿವೆಯಿಂದ ನಾವು ಯಾವುದೇ ಒಂದು ವಿಷಯದ ಬಗ್ಗೆ ನಾವು ಮಾತಾಡ್ತಾ ಹೋದರೆ, ಅಂದರೆ ಈ ಬಿಳಿ ಸಾಸಿವೆ ಬಗ್ಗೆ ನಾವು ಮಾತಾಡ್ಕೊಂಡು ಹೋದರೆ ತಂತ್ರ ಮಂತ್ರಗಳಲ್ಲಿ ಈ ಒಂದು ಬಿಳಿ ಸಾಸಿವೆನ ಹೆಚ್ಚಾಗಿ ಉಪಯೋಗಿಸ್ತೀವಿ. ಇದರಿಂದ ಮಾಡ್ಕೊಳ್ಳುವಂತಹ ಯಾವುದೇ ಒಂದು ಪರಿಹಾರ ಆದ್ರೂ 100ಕ್ಕೆ 105% ರಿಸಲ್ಟೇ ಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಇದು ಒಂದು ಸಲ ಮಾಡಿ ನೋಡಿ. ಆದರೆ ಮಾಡೋಕ್ಕೆ ಮುಂಚೆ ನಾವು ನಂಬಿಕೆ, ಭಕ್ತಿ, ಶ್ರದ್ಧೆಯಿಂದ ಮಾಡೋದ್ರಿಂದ ನಾವು ತುಂಬ ಒಂದು ಒಳ್ಳೆಯ ರಿಸಲ್ಟೇ ಕಾಣ್ತೀವಿ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಉಪ್ಪು ಮತ್ತು ಸಾಸಿವೆನ ಬಳಸ್ಕೊಂಡು ನೋಡಿ, ನಮ್ಗೆ ಇದರಿಗೆ 1 ರೂಪಾಯಿನೂ ಖರ್ಚು ಮಾಡೋದಿಲ್ಲ. ಮನೆಯಲ್ಲೇ ಎರಡು ವಸ್ತುಗಳು ಸಿಕ್ಕೇ ಸಿಗುತ್ತೆ. ಅಕಸ್ಮಾತ್ ಇದಿಲ್ಲ ಅಂತಾರೆ ಕಪ್ಪು ಸಾಸಿವೆನೂ ಸಹ ನೀವು ಬಳಸ್ಕೋಬೋದು. ಈ ರೀತಿ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮಲ್ಲಿರುವಂಥ ಆರ್ಥಿಕ ಸಮಸ್ಯೆನ, ಮೇನಾಗಿ ಕಾಡೋದು ಯಾವ್ದು ಹೇಳಿ? ಆರ್ಥಿಕ ಸಮಸ್ಯೆ. ಈ ಆರ್ಥಿಕ ಸಮಸ್ಯೆನ ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಹಾಗಾದರೆ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಯಾರು ಹೊಸಬ್ರು ನಮ್ಮ ಚಾನಲ್ ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ನಮ್ಮ ಚಾನಲ್ಗೆ ಎಂಕರೇಜ್ ಕೊಡಿ. ಮತ್ತು ನೀವೇ ಬೇಗ ಅತಿ ಹೆಚ್ಚಾಗಿ ನಾವು ಹಾಕುವಂಥ ವೀಡಿಯೋಸ್ಗಳನ್ನ ಯಾರು ಅತಿ ಹೆಚ್ಚಾಗಿ ವಾಚ್ ಮಾಡಿ ನನಗೆ ಮಾತೆ ಮಹಾಲಕ್ಷ್ಮಿಯ ಬೀಜ ಮಂತ್ರ ನನಗೆ ಕಮೆಂಟ್ ಮೂಲಕ ತಿಳಿಸ್ತೀರೋ ಅಂಥ ವಿಜೇತ ಶಾಲೆನ ಗುರುತಿಸಿ ತಿಂಗಳಿಗೊಮ್ಮೆ ನಾವು ಅವರಿಗೆ ಒಂದು ಲಕ್ಕಿ ಡ್ರಾ ಮೂಲಕವಾಗಿ ನಾವು ಅವರಿಗೆ 2 ಗ್ರಾಮ್ ಚಿನ್ನದ ಒಂದು ಲಕ್ಷ್ಮಿಯ ನಾಣ್ಯನ ಗಿಫ್ಟಾಗಿ ಕೊಡ್ತೀವಿ. ಆ ಒಂದು ಗಿಫ್ಟ್ ಬೇಕು ಅಂತ ಹೇಳಿದ್ರೆ ನೀವೇ ನಮಗೆ ಅತಿ ಬೇಗ ನಮಗೆ ಕಮೆಂಟ್ ಮಾಡಿ. ಸಿಕ್ಕಿರೋ ಚಾನ್ಸ್ನ ಯಾಕೆ ಬಿಡ್ತೀರಾ ಅಲ್ವಾ? ಸಿಕ್ಕಿರೋ ಚಾನ್ಸ್ನ ಬಿಟ್ಟರೆ ಅವರಂಥ ದಡ್ಡರು ಯಾರಿಲ್ಲ. ನೀವೆಲ್ಲ ಬುದ್ಧಿವಂತರಲ್ವಾ? ಹಾಗಾದರೆ ತಕ್ಷಣ ವಾಚ್ ಮಾಡಿ ಈ ವಿಡಿಯೋನ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಯೂಸ್ಫುಲ್ ಆಗುವಂಥ ಒಂದು ಒಳ್ಳೆಯ ರೆಮಿಡಿ ಜೊತೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ bye bye, take care friends.